ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ, ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಹ. Bhagavad Gita ಯ ಈ ಮಾತು ನಮಗೆ ತಿಳಿಸುವುದೇನೆಂದರೆ, ಜಗತ್ತು ಮಲಗಿರುವಾಗ ಜ್ಞಾನಿಯು ಎಚ್ಚರವಾಗಿರುತ್ತಾನೆ ಮತ್ತು ಜಗತ್ತು ಯಾವುದನ್ನು ಸತ್ಯವೆಂದು ನಂಬುತ್ತದೆಯೋ ಅದು ಜ್ಞಾನಿಗೆ ಕೇವಲ ಒಂದು ಮಾಯೆಯಂತೆ ಕಾಣುತ್ತದೆ. ಅಧ್ಯಾತ್ಮ ಎಂಬುದು ಕೇವಲ ಪೂಜೆ ಪುನಸ್ಕಾರವಲ್ಲ, ಅದು ಪ್ರಕೃತಿಯ ಜೊತೆಗೆ ನಾವು ಹೊಂದುವ ಗಾಢವಾದ ಸಂಬಂಧವಾಗಿದೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಈ ಕನ್ನಡ ವಿಚಾರಧಾರೆಗಳು ಚಾನೆಲ್ಗೆ ನಿಮಗೆಲ್ಲರಿಗೂ ಆದರದ ಸುಸ್ವಾಗತ. ಇಂದು ನಾವು ನಮ್ಮ ಅಂಗಳದ ದೇವತೆ ಸಾಕ್ಷಾತ್ ವೃಂದಾದೇವಿಯ ಸ್ವರೂಪವಾದ ತುಳಸಿ ಮಾತೆಯ ಬಗ್ಗೆ ಅತ್ಯಂತ ಗಹನವಾದ ವಿಷಯಗಳನ್ನು ತಿಳಿಯೋಣ. ಭಾರತೀಯ ಸಂಸ್ಕೃತಿಯಲ್ಲಿ ತುಳಸಿ ಎಂದರೆ ಕೇವಲ ಒಂದು ಸಾಮಾನ್ಯ ಗಿಡವಲ್ಲ, ಅವಳು ಸಾಕ್ಷಾತ್ ವೃಂದಾದೇವಿ ಮತ್ತು ಮಹಾಲಕ್ಷ್ಮಿಯ ಸ್ವರೂಪವಾಗಿದ್ದಾಳೆ. ಯಾವ ಮನೆಯ ಅಂಗಳದಲ್ಲಿ ತುಳಸಿ ನಳನಳಿಸುತ್ತಾ ಬೆಳೆದಿರುತ್ತಾಳೋ ಆ ಮನೆಯಲ್ಲಿ ದಾರಿದ್ರ್ಯ ಎನ್ನುವುದು ಸುಳಿಯುವುದೇ ಇಲ್ಲ. ಅಲ್ಲಿ ಸಾಕ್ಷಾತ್ ವೈಕುಂಠವೇ ನೆಲೆಸಿರುತ್ತದೆ ಎಂದು ನಮ್ಮ ಪುರಾಣಗಳು ಮತ್ತು ಶಾಸ್ತ್ರಗಳು ಸಾರಿ ಹೇಳುತ್ತವೆ. ತುಳಸಿ ಗಿಡವು ನಿಮ್ಮ ಮನೆಯ ಆಧ್ಯಾತ್ಮಿಕ ಸ್ಥಿತಿಯ ಒಂದು ಮಾನದಂಡವಿದ್ದಂತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವರ ಮನೆಯಲ್ಲಿ ಒಂದು ವಿಚಿತ್ರ ಸಮಸ್ಯೆ ಕಾಡುತ್ತಿದೆ. ಎಷ್ಟೇ ನೀರು ಹಾಕಿದರೂ, ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡರೂ ಮನೆಯಲ್ಲಿರುವ ತುಳಸಿ ಗಿಡ ಪದೇ ಪದೇ ಒಣಗಿ ಹೋಗುತ್ತಿದೆ. ನೀವು ಹೊಸ ಗಿಡ ತಂದು ನೆಡುತ್ತೀರಿ, ಆದರೆ ಕೆಲವೇ ದಿನಗಳಲ್ಲಿ ಅದು ಬಾಡಿ ಹೋಗುತ್ತದೆ, ಎಲೆಗಳು ಕಪ್ಪಾಗುತ್ತವೆ ಅಥವಾ ಉದುರಿ ಹೋಗುತ್ತವೆ. ನೀವು ಅಂದುಕೊಳ್ಳಬಹುದು, ಇದು ಹವಾಮಾನದ ಬದಲಾವಣೆ ಇರಬಹುದು ಅಥವಾ ಗಿಡಕ್ಕೆ ಯಾವುದೋ ರೋಗ ಬಂದಿರಬಹುದು ಎಂದು. ಆದರೆ ಎಚ್ಚರದಿಂದಿರಿ, ತುಳಸಿ ಗಿಡ ಪದೇ ಪದೇ ಒಣಗುತ್ತಿದೆ ಎಂದರೆ ಅದು ಕೇವಲ ಕೃಷಿಗೆ ಸಂಬಂಧಿಸಿದ ವಿಷಯವಲ್ಲ. ಅದು ನಿಮ್ಮ ಮನೆಗೆ ಎದುರಾಗುತ್ತಿರುವ ಯಾವುದೋ ಒಂದು ಗಂಭೀರ ಸಮಸ್ಯೆಯ ಸಂಕೇತವನ್ನು ನೀಡುತ್ತಿದೆ ಅಥವಾ ನಿಮ್ಮಿಂದ ತಿಳಿಯದೆ ಆಗುತ್ತಿರುವ ಯಾವುದೋ ಒಂದು ಘೋರವಾದ ಅಪಚಾರದ ಫಲವಾಗಿರುತ್ತದೆ. ಈ ವಿಷಯದ ಆಳಕ್ಕೆ ಹೋಗುವ ಮುನ್ನ ಆ ತುಳಸಿ ಮಾತೆಗೆ ಭಕ್ತಿಯಿಂದ ವಂದಿಸೋಣ. ನಮ್ಮ ಋಷಿಮುನಿಗಳು ಕಾಡಿಗೆ ಹೋಗಿ ತಪಸ್ಸು ಮಾಡುತ್ತಿದ್ದರು, ಯಾಕೆಂದರೆ ಮರಗಿಡಗಳಿಗೆ ಮನುಷ್ಯನ ಆಲೋಚನೆಗಳನ್ನು ಶುದ್ಧೀಕರಿಸುವ ಶಕ್ತಿಯಿದೆ. ವಿಜ್ಞಾನವು ಇದನ್ನು ಆಮ್ಲಜನಕ ಎಂದು ಕರೆದರೆ ಅಧ್ಯಾತ್ಮವು ಇದನ್ನು ಗಿಡಗಳ ಅನುವೇದನೆ ಎಂದು ಕರೆಯುತ್ತದೆ. ಒಂದು ಗಿಡವನ್ನು ಬೆಳೆಸುವುದು ಎಂದರೆ 10 ಮಕ್ಕಳನ್ನು ಸಾಕಿ ಸಲಹಿದಷ್ಟು ಪುಣ್ಯ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಈ ಎಲ್ಲ ಗಿಡಗಳ ರಾಣಿ ಆ ತುಳಸಿ ಮಾತೆಗಿರುವ ವಿಶೇಷ ಶಕ್ತಿ ಏನು ಎಂಬುದನ್ನು ತಿಳಿಯಲು ನಾವು ಬೃಂದಾಳ ಪ್ರೇಮ ಕಥೆಯನ್ನು ನೋಡಬೇಕಾಗುತ್ತದೆ. ಹಿಂದೆ ಬೃಂದಾ ಎಂಬ ಪರಮಪತಿವ್ರತೆ ಇದ್ದಳು. ಅವಳ ಪತಿ ಜಲಂಧರ ಒಬ್ಬ ರಾಕ್ಷಸನಾಗಿದ್ದರೂ ಬೃಂದಾಳ ಪತಿವ್ರತಾ ಶಕ್ತಿಯಿಂದಾಗಿ ಅವನನ್ನು ಯಾವ ದೇವತೆಗಳೂ ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಕೊನೆಗೆ ದೇವತೆಗಳ ಕೋರಿಕೆಯ ಮೇರೆಗೆ ಸಾಕ್ಷಾತ್ ಮಹಾವಿಷ್ಣುವೇ ಒಂದು ಲೀಲೆಯನ್ನು ಮಾಡಬೇಕಾಯಿತು. ವಿಷ್ಣುವು ಜಲಂಧರನ ರೂಪ ಧರಿಸಿ ಬೃಂದಾಳ ಪತಿವ್ರತ್ಯವನ್ನು ಭಂಗ ಮಾಡುತ್ತಾನೆ. ಸತ್ಯ ತಿಳಿದಾಗ ಬೃಂದಾ ಕುಸಿದು ಹೋಗುತ್ತಾಳೆ. ತಾನು ಯಾರನ್ನು ದೇವರೆಂದು ಪೂಜಿಸಿದಳೋ ಅದೇ ವಿಷ್ಣು ತನಗೆ ಮೋಸ ಮಾಡಿದನೆಂದು ತಿಳಿದು ಅವಳು ವಿಷ್ಣುವಿಗೆ ನೀನು ಕಲ್ಲಾಗಿ ಹೋಗು ಎಂದು ಶಾಪ ನೀಡುತ್ತಾಳೆ. ಅಲ್ಲಿಯೇ ಬೃಂದಾ ಅಗ್ನಿ ಪ್ರವೇಶ ಮಾಡುತ್ತಾಳೆ.
ಅವಳ ಬೂದಿಯಿಂದ ಒಂದು ಪವಿತ್ರ ಗಿಡ ಹುಟ್ಟುತ್ತದೆ, ಅದೇ ತುಳಸಿ. ವಿಷ್ಣುವು ಆ ಶಾಪವನ್ನು ಪ್ರೀತಿಯಿಂದ ಸ್ವೀಕರಿಸಿ, ನಾನು ಕಲ್ಲಾಗುತ್ತೇನೆ, ಆದರೆ ನೆನಪಿಡು, ಜಗತ್ತಿನಲ್ಲಿ ಎಲ್ಲಿಯವರೆಗೆ ತುಳಸಿ ಇರುತ್ತಾಳೋ ಅಲ್ಲಿ ನಾನು ಸಾಲಿಗ್ರಾಮ ರೂಪದಲ್ಲಿ ಅವಳ ಕಾಲಬಳಿಯೇ ಇರುತ್ತೇನೆ ಎಂದು ಹೇಳುತ್ತಾನೆ. ತುಳಸಿ ದಳವಿಲ್ಲದೆ ನಾನು ಯಾವ ಪೂಜೆಯನ್ನು ಸ್ವೀಕರಿಸುವುದಿಲ್ಲ ಎಂದು ಭರವಸೆ ನೀಡುತ್ತಾನೆ. ನೋಡಿ, ಎಂತಹ ಅಪೂರ್ವ ಬಾಂಧವ್ಯವಿದು! ಇಂದಿಗೂ ತುಳಸಿ ಗಿಡದ ಬುಡದಲ್ಲಿ ನಾವು ಸಾಲಿಗ್ರಾಮವನ್ನು ಇಡುತ್ತೇವೆ. ಇದು ಕೇವಲ ಗಂಡ ಹೆಂಡತಿಯ ಸಂಬಂಧವಲ್ಲ, ಅದು ಭಕ್ತ ಮತ್ತು ಭಗವಂತನ ಬಿಡಿಸಲಾಗದ ಪ್ರೇಮದ ಸಂಕೇತವಾಗಿದೆ. ತುಳಸಿಯ ಪ್ರತಿಯೊಂದು ಎಲೆಯಲ್ಲೂ ಕೃಷ್ಣನಿದ್ದಾನೆ. ಆದರೆ ಇಂತಹ ಪವಿತ್ರ ಗಿಡ ನಮ್ಮ ಮನೆಯಲ್ಲಿ ಯಾಕೆ ಒಣಗುತ್ತದೆ ಎಂಬ ಪ್ರಶ್ನೆ ಕಾಡುವುದು ಸಹಜ. ನಮ್ಮ ಹಿರಿಯರು ಹೇಳುವಂತೆ ಮನೆಗೆ ಬರುವ ಕೆಟ್ಟ ದೃಷ್ಟಿ ಅಥವಾ ಯಾವುದಾದರೂ ಗಂಡಾಂತರವನ್ನು ತುಳಸಿ ಮಾತೆ ತಾನು ತೆಗೆದುಕೊಂಡು ಮನೆಯ ಒಡೆಯನನ್ನು ರಕ್ಷಿಸುತ್ತಾಳೆ. ತುಳಸಿ ಅತ್ಯಂತ ಸೂಕ್ಷ್ಮವಾದ ಪ್ರಾಣಶಕ್ತಿ ಹೊಂದಿರುವ ದೇವತೆ. ನಿಮ್ಮ ಮನೆಗೆ ಯಾರಾದರೂ ಅಸೂಯೆಯಿಂದ ನೋಡಿದಾಗ ಅಥವಾ ನಕಾರಾತ್ಮಕ ಶಕ್ತಿ ಪ್ರವೇಶಿಸಲು ಪ್ರಯತ್ನಿಸಿದಾಗ ಬಾಗಿಲಲ್ಲೇ ಇರುವ ತುಳಸಿ ಆ ವಿಷವನ್ನು ತಾನು ಹೀರಿಕೊಂಡು ತಾನು ಒಣಗಿ ಹೋಗಿ ನಿಮ್ಮನ್ನು ಕಾಪಾಡುತ್ತಾಳೆ. ಅಂದರೆ ಅವಳು ನಿಮ್ಮ ಕುಟುಂಬಕ್ಕಾಗಿ ಬಲಿದಾನ ಮಾಡುತ್ತಾಳೆ. ಆದರೆ ಕೇವಲ ದೃಷ್ಟಿದೋಷ ಮಾತ್ರವಲ್ಲ, ನಾವು ಮಾಡುವ ಕೆಲವು ತಪ್ಪುಗಳಿಂದಲೂ ತುಳಸಿ ಮುನಿಸಿಕೊಳ್ಳುತ್ತಾಳೆ. ಲಕ್ಷ್ಮಿ ಮುನಿಸಿಕೊಂಡರೆ ಮನೆಯ ಸ್ಥಿತಿ ಏನಾಗುತ್ತದೆ ಎಂಬುದು ನಿಮಗೆಲ್ಲರಿಗೂ ತಿಳಿದೇ ಇದೆ. ಈಗ ನಾವು ತುಳಸಿ ಗಿಡದ ವಿಷಯದಲ್ಲಿ ಮಾಡುವ ಆ ನಾಲ್ಕು ಮಹಾ ತಪ್ಪುಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ತಪ್ಪು 1: ನೀರಿನ ನಿರ್ವಹಣೆಯಲ್ಲಿ ಅಸಡ್ಡೆ ತೋರುವುದು. ತುಳಸಿ ಗಿಡಕ್ಕೆ ನೀರು ಹಾಕುವುದು ಕೂಡ ಒಂದು ವಿಧವಾದ ಪೂಜೆ. ಆದರೆ ಅನೇಕರು ಸ್ನಾನ ಮಾಡದೆಯೇ ಅಥವಾ ಎಂಜಲು ಕೈಯಲ್ಲಿ ನೀರು ಹಾಕುತ್ತಾರೆ. ಇನ್ನು ಕೆಲವರು ಮಧ್ಯಾಹ್ನದ ಸಮಯದಲ್ಲಿ ಅಥವಾ ಅಸಮಯದಲ್ಲಿ ನೀರು ಹಾಕುತ್ತಾರೆ. ಅತಿಯಾದ ಪ್ರೀತಿಯಿಂದ ಪಾಟ್ ತುಂಬಿ ಹರಿಯುವಷ್ಟು ನೀರು ಹಾಕುವುದು ಕೂಡ ತಪ್ಪು. ವೈಜ್ಞಾನಿಕವಾಗಿ ಅತಿಯಾದ ತೇವಾಂಶವಿದ್ದರೆ ಗಿಡದ ಬೇರುಗಳು ಕೊಳೆತು ಗಿಡ ಸಾಯುತ್ತದೆ. ಆಧ್ಯಾತ್ಮಿಕವಾಗಿ ನೀವು ದೇವತೆಗೆ ಅಭಿಷೇಕ ಮಾಡುತ್ತಿದ್ದೀರಿ ಎಂಬ ಪ್ರಜ್ಞೆ ನಿಮಗಿರಬೇಕು. ಅತಿಯಾಗಿ ನೀರು ಹಾಕಿ ಕೊಳೆಸುವುದು ಅಥವಾ ನೀರೇ ಹಾಕದೆ ಒಣಗಿಸುವುದು ಇವೆರಡೂ ಅಪಚಾರವೇ. ಮಣ್ಣು ಒಣಗಿದಾಗ ಮಾತ್ರ ಶುದ್ಧ ಮನಸ್ಸಿನಿಂದ ಸ್ನಾನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಮಂತ್ರ ಪಠಿಸುತ್ತಾ ಹದವಾಗಿ ನೀರು ಹಾಕಬೇಕು. ತಪ್ಪು 2: ಗಿಡವನ್ನು ಇಡುವ ದಿಕ್ಕಿನಲ್ಲಿ ಆಗುವ ತಪ್ಪು. ವಾಸ್ತುಶಾಸ್ತ್ರ ಮತ್ತು ಪುರಾಣಗಳ ಪ್ರಕಾರ ತುಳಸಿ ಗಿಡವನ್ನು ಅಪ್ಪಿತಪ್ಪಿಯೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು. ದಕ್ಷಿಣವು ಯಮನ ದಿಕ್ಕು ಅಥವಾ ಮೃತ್ಯುವಿನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಆ ದಿಕ್ಕಿನಲ್ಲಿ ತುಳಸಿಯನ್ನು ಇಟ್ಟರೆ ಅವಳು ಒಣಗುವುದಲ್ಲದೆ ಮನೆಯ ಯಜಮಾನನಿಗೆ ಆರ್ಥಿಕ ನಷ್ಟಗಳು ಸಂಭವಿಸುತ್ತವೆ. ತುಳಸಿಗೆ ಅತ್ಯಂತ ಶ್ರೇಷ್ಠವಾದ ದಿಕ್ಕು ಎಂದರೆ ಪೂರ್ವ ಅಥವಾ ಉತ್ತರ ಅಥವಾ ಈಶಾನ್ಯ ದಿಕ್ಕಾಗಿದೆ. ಮುಖ್ಯವಾಗಿ ತುಳಸಿಗೆ ಸೂರ್ಯನ ಬೆಳಕು ಅತ್ಯಗತ್ಯ. ನೀವು ಅಪಾರ್ಟ್ಮೆಂಟ್ಗಳಲ್ಲಿ ವಾಸಿಸುತ್ತಿದ್ದರೆ ಬಾಲ್ಕನಿಯಲ್ಲಿ ನೆರಳು ಇರುವ ಜಾಗದಲ್ಲಿ ಗಿಡ ಇಟ್ಟರೆ ಅಲ್ಲಿ ಪ್ರಾಣಶಕ್ತಿ ಇರುವುದಿಲ್ಲ. ಎಲ್ಲಿ ಸೂರ್ಯನ ಕಿರಣಗಳು ಬೀಳುತ್ತವೆಯೋ ಅಲ್ಲಿ ಲಕ್ಷ್ಮೀ ಕಳೆಗಟ್ಟುತ್ತಾಳೆ. ತಪ್ಪು 3: ತುಳಸಿ ಕಟ್ಟೆಯ ಬಳಿ ಅಶುದ್ಧತೆಯನ್ನು ಕಾಪಾಡುವುದು. ತುಳಸಿ ನೆಟ್ಟಿರುವ ಕುಂಡ ಅಥವಾ ಕಟ್ಟೆ ಎಂದರೆ ಅದು ಒಂದು ಪುಟ್ಟ ದೇವಸ್ಥಾನವಿದ್ದಂತೆ. ನಾವು ದೇವರ ಕೋಣೆಯೊಳಗೆ ಹೇಗೆ ಚಪ್ಪಲಿ ಹಾಕಿಕೊಂಡು ಹೋಗುವುದಿಲ್ಲವೋ ಹಾಗೆಯೇ ತುಳಸಿ ಗಿಡದ ಪಕ್ಕದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇಡುವುದು ಮಹಾಪಾಪ.
ಅನೇಕರ ಮನೆಯಲ್ಲಿ ಜಾಗವಿಲ್ಲವೆಂದು ತುಳಸಿ ಪಾಟ್ ಪಕ್ಕದಲ್ಲೇ ಕಸಗೂಡಿಸುವ ಪೊರಕೆ ಮತ್ತು ಕಸದ ಬುಟ್ಟಿಯನ್ನು ಇಟ್ಟಿರುತ್ತಾರೆ. ಪೊರಕೆಯಲ್ಲಿ ರಾಹು ವಾಸ ಮಾಡುತ್ತಾನೆ ಮತ್ತು ಕಸದಲ್ಲಿ ದಾರಿದ್ರ್ಯವಿರುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ಪಕ್ಕದಲ್ಲಿ ರಾಹುವನ್ನು ತಂದು ಇಟ್ಟರೆ ಆ ತಾಯಿ ಅಲ್ಲಿ ಹೇಗೆ ನೆಲೆಸುತ್ತಾಳೆ? ಆ ನಕಾರಾತ್ಮಕ ಶಕ್ತಿಯನ್ನು ತಾಳಲಾರದೆ ಆ ಗಿಡ ತನ್ನ ಪ್ರಾಣ ಬಿಡುತ್ತದೆ. ಆದ್ದರಿಂದ ತುಳಸಿ ಸುತ್ತಮುತ್ತಲ ಜಾಗ ಸದಾ ಶುದ್ಧವಾಗಿರಲಿ. ತಪ್ಪು 4, ಎಲೆ ಕೀಳುವ ನಿಷೇಧಿತ ದಿನಗಳ ಬಗ್ಗೆ ತಿಳಿಯದೇ ಇರುವುದು. ಇದು ಎಲ್ಲಕ್ಕಿಂತ ಮುಖ್ಯವಾದದ್ದು. ತುಳಸಿ ದಳವನ್ನು ಕೀಳಲು ಶಾಸ್ತ್ರದಲ್ಲಿ ಕಟ್ಟುನಿಟ್ಟಾದ ನಿಯಮಗಳಿವೆ. ನಮಗೆ ಪೂಜೆಗೆ ಬೇಕು ಎಂದು ಯಾವಾಗ ಬೇಕಾದರೂ ಎಲೆಗಳನ್ನು ಕೀಳುವಂತಿಲ್ಲ. ಶಾಸ್ತ್ರಗಳ ಪ್ರಕಾರ ಭಾನುವಾರ, ದ್ವಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ ಮತ್ತು ಗ್ರಹಣದ ಸಮಯದಲ್ಲಿ ತುಳಸಿ ಎಲೆಯನ್ನು ಕೀಳಲೇಬಾರದು. ಭಾನುವಾರ ತುಳಸಿ ದೇವಿಯು ವಿಷ್ಣುವಿನ ಧ್ಯಾನದಲ್ಲಿ ಇರುತ್ತಾಳೆ. ಅಂದು ಎಲೆ ಕಿತ್ತರೆ ಅವಳ ತಪಸ್ಸಿಗೆ ಭಂಗ ತಂದಂತೆ ಆಗುತ್ತದೆ. ಅದೇ ರೀತಿ ಸೂರ್ಯಾಸ್ತದ ನಂತರ ಅಪ್ಪಿತಪ್ಪಿಯೂ ತುಳಸಿಯನ್ನು ಮುಟ್ಟಬಾರದು. ಸಂಜೆ ದೀಪ ಹಚ್ಚಿದ ಮೇಲೆ ಗಿಡಕ್ಕೆ ನಮಸ್ಕಾರ ಮಾಡಬೇಕೇ ಹೊರತು ಸ್ಪರ್ಶಿಸಬಾರದು. ಈ ನಿಯಮಗಳನ್ನು ಮೀರಿ ಎಲೆ ಕೀಳುತ್ತಿದ್ದರೆ ನೀವು ಎಷ್ಟೇ ಪೂಜೆ ಮಾಡಿದರೂ ಆ ಗಿಡ ಶಾಪಗ್ರಸ್ತವಾಗಿ ಒಣಗಿ ಹೋಗುತ್ತದೆ. ಮತ್ತು ಎಲೆ ಕೀಳುವಾಗ ಉಗುರು ತಾಗಿಸಬಾರದು, ಕೇವಲ ಬೆರಳಿನ ತುದಿಯಿಂದ ಮೃದುವಾಗಿ ಕೀಳಬೇಕು. ಒಂದು ವೇಳೆ ಈಗಾಗಲೇ ನಿಮ್ಮ ಮನೆಯ ತುಳಸಿ ಗಿಡ ಒಣಗಲಾರಂಭಿಸಿದ್ದರೆ ಗಾಬರಿಯಾಗಬೇಡಿ. ಅದಕ್ಕೆ ಕೆಲವು ಸರಳ ಪರಿಹಾರಗಳಿವೆ. ಮೊದಲನೆಯದಾಗಿ, ಒಣಗಿದ ಕೊಂಬೆಗಳನ್ನು ಜಾಗರೂಕತೆಯಿಂದ ಕತ್ತರಿಸಿ ತೆಗೆಯಿರಿ. ನಂತರ ಸ್ವಲ್ಪ ಹಸಿ ಹಾಲು ಮತ್ತು ನೀರಿನಲ್ಲಿ ಚಿಟಿಕೆ ಅರಿಶಿಣವನ್ನು ಬೆರೆಸಿ ಅದನ್ನು ಗಿಡದ ಬುಡಕ್ಕೆ ಮತ್ತು ಎಲೆಗಳ ಮೇಲೆ ಸಿಂಪಡಿಸಿ. ಅರಿಶಿಣವು ರೋಗನಿರೋಧಕ ಶಕ್ತಿ ನೀಡಿದರೆ, ಹಸಿ ಹಾಲು ಚಂದ್ರನ ತಂಪು ಕಾರಕವಾಗಿದ್ದು ಗಿಡಕ್ಕೆ ಚೈತನ್ಯ ನೀಡುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಒಂದು ತುಪ್ಪದ ದೀಪವನ್ನು ಹಚ್ಚಿ ತುಳಸಿಕಟ್ಟೆಯ ಮುಂದೆ ಕುಳಿತು ಮನಃಪೂರ್ವಕವಾಗಿ ಕ್ಷಮೆ ಕೇಳಿ. ಹೇ ತಾಯಿ, ತಿಳಿಯದೆ ಮಾಡಿದ ತಪ್ಪಿನಿಂದ ನೀನು ಬಾಡುತ್ತಿದ್ದೀಯೇ, ನನ್ನ ಅಪಚಾರವನ್ನು ಮನ್ನಿಸು, ಮತ್ತೆ ಕಳೆಗಟ್ಟಿ ನನ್ನ ಮನೆಯನ್ನು ಬೆಳಗು ಎಂದು ಪ್ರಾರ್ಥಿಸಿ. ನಿಮ್ಮ ಭಕ್ತಿ ನಿಜವಾಗಿದ್ದರೆ ಒಣಗಿದ ಕಡ್ಡಿಯಲ್ಲೂ ಚಿಗುರು ಒಡೆಯುತ್ತದೆ. ತುಳಸಿ ಕೇವಲ ಗಿಡವಲ್ಲ, ಅವಳು ನಮ್ಮ ಮನೆಯ ಹಿರಿಯ ಜೀವದಂತೆ. ಅವಳನ್ನು ಚೆನ್ನಾಗಿ ನೋಡಿಕೊಂಡರೆ ಅವಳು ನಿಮ್ಮನ್ನೂ ಮತ್ತು ನಿಮ್ಮ ಮುಂದಿನ 7 ತಲೆಮಾರುಗಳನ್ನು ಕಾಯುತ್ತಾಳೆ. ಇವತ್ತೇ ಹೋಗಿ ನಿಮ್ಮ ಮನೆಯ ತುಳಸಿ ಗಿಡದ ಸ್ಥಿತಿಯನ್ನು ಗಮನಿಸಿ ಮತ್ತು ಮೇಲೆ ಹೇಳಿದ ತಪ್ಪುಗಳನ್ನು ತಿದ್ದಿಕೊಳ್ಳಿ. ಗಿಡಗಳಿಗೆ ದಿವ್ಯದೃಷ್ಟಿ ಇದೆ. ನೀವು ಮನೆಯಲ್ಲಿ ಜಗಳಾಡುವಾಗ ಗಿಡಗಳು ಆ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಬಾಡುತ್ತವೆ. ಆದರೆ ನೀವು ನಗುವಾಗ ಅವು ಅರಳುತ್ತವೆ. ಇಂದು ನಾವು ಗಿಡಗಳನ್ನು ಕೇವಲ ಅಲಂಕಾರಿಕ ವಸ್ತು ಎಂದು ನೋಡುತ್ತಿದ್ದೇವೆ. ಆದರೆ ಅವುಗಳಿಗೂ ಭಾವನೆಗಳಿವೆ. ಭಾರತದ ಶ್ರೇಷ್ಠ ವಿಜ್ಞಾನಿ ಜಗದೀಶ್ ಚಂದ್ರ ಬೋಸ್ ಅವರು ಗಿಡಗಳಿಗೂ ಜೀವವಿದೆ ಎಂದು ಸಾಬೀತುಪಡಿಸಿದರು. ಆದರೆ ನಮ್ಮ ಸನಾತನ ಧರ್ಮವು ಇದನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿತ್ತು. ನಿಮ್ಮ ಮನೆಯಲ್ಲಿ ಬಾಲ್ಕನಿಯಲ್ಲಿ ಅಥವಾ ಟೆರೆಸ್ ಮೇಲೆ ಕನಿಷ್ಠ ಒಂದು ಗಿಡವನ್ನಾದರೂ ನಿಮ್ಮ ಸ್ವಂತ ಮಗುವಿನಂತೆ ಪ್ರೀತಿಸಿ ಬೆಳೆಸಿ. ಅದು ಬೆಳೆದಂತೆ ನಿಮ್ಮ ಕಷ್ಟಗಳು ಕರಗುತ್ತವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ನಮ್ಮ ಸಂಸ್ಕೃತಿಯನ್ನು ಉಳಿಸೋಣ. ಇನ್ನಷ್ಟು ದೈವಿಕ ರಹಸ್ಯಗಳಿಗಾಗಿ ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಜ್ಞಾನದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ.